Part ವಿಡಿಯೋನ ನಾನು ಈಗಾಗಲೇ ಕೂಡ ಸಿಕ್ಕಿದೆ. ಇದು ಎಲ್ರಿಗೂ ಗೊತ್ತಿರೋ ವಾರಕ್ಕೂ ಮೇಲಾಗಿರ್ಬೋದು. ಇಲ್ಲಿ ತಟ್ಟೆ, ಆ, ರೊಟ್ಟಿ ತಟ್ಟೆ ಜಾತ್ರೆ ಅಂತ ಅಂದ್ರೆ. ಸೊ ಅಲ್ಲಿ ಹೋಗುವಾಗ ಆದ್ರೆ ನಮಗೆ ಬಂದು ಬಂದು ನಾನು ಫಸ್ಟ್ ಈ ಪಿಂಗಾಣಿ ಜರಡಿಗಳೆಲ್ಲಾನು ಇಟ್ಕೊಳ್ಳೋದಕ್ಕೆ ಕಡಿಮೆ ತಗೊಳಕ್ ಹೋಗ್ಲಿಲ್ಲ. ನನ್ನ ಹತ್ರ ಇತ್ತು, ಕೊಡಕ್ ತಯಾರಿರ್ಲಿಲ್ಲ, ಇನ್ನ ಇರ್ಲಿಲ್ಲ. ಇನ್ನ ಆ ಸಣ್ಣ ಪುಟ್ಟ ಇನ್ನ ಹಂಗೆ ನಮ್ ದೊಡ್ಡ ಮಗು ಕೂಡ ಏನಾದ್ರೂ ನಾವು ಒಂದ್ ತಗೊಂಡಿಗೆ ಸಾಮಾನುಗಳು, ಗೊಂಬೆಗಳಿಗೆ ಬಂದಿರುವಂತ ಬೀಗರು ಬಿದ್ದಿದ್ವಿ. ಹಂಗೆ ಬರ್ತಾ ಬರ್ತಾ ಹೇಗ್ ಬಂದ್ವಿ. ಇನ್ನ ಬಂದ ತಗದು ಅಲ್ಲಿ ಜಾತ್ರೆ ಗಡಿಬಿಡಿಯಲ್ಲಿ ನಾವು ಏನ್ ಮಾಡ್ದೆ, ಎಷ್ಟೊಂದ್ ದುಡ್ಡು ತಗೊಂಡು ಈ ತರ ಪ್ರಶ್ನೆಗಳು ಓಡೋದಕ್ಕೆ ಶುರು ಆಗ ಒಂದ್ ಪ್ಲಾನ್ ಹಾಕೊಂಡು ಹೋಗಿರ್ತೀವಿ, ಆದ್ರೆ ಬರಬೇಡ್ರಿ ಓಡ್ತಾ ಇರುತ್ತೆ. ಯಾಕಂದ್ರೆ ನಾನು ಕೂಡ ನಾನ್ ತಗೊಂಡಿರೋ ವಿಷಯ ಆದ್ರೂ ಸ್ಯಾರಿನಲ್ಲಿ ಐಟಮ್ಸ್ ಎಲ್ಲ ಚೆಕ್ ಮಾಡ್ಬಿಟ್ಟು ಇವಾಗ ಮಕ್ಕಳಿಗೆ ಪಪ್ಪಾಯ ಅಂತ. ಓಕೆ, ಇದಾಗಿ. ಹಲೋ, ನಮಸ್ತೆ ಎಲ್ರಿಗೂ, welcome back to Bhagya's Daily Vlogs. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಲ್ಲರೂ ಎಲ್ಲಿ ಹೋಗ್ತಾ ಇದ್ದೀರಾ ಅಂತ ಯೋಚನೆ ಮಾಡ್ತಾ ಇರ್ಬೋದಲ್ವಾ? ಸೊ ಇದು ಈ Vlog ಬಂದ್ಬಿಟ್ಟು ಲಾಸ್ಟ್ ಒಂದು ಪ್ರೀವಿಯಸ್ ವಿಡಿಯೋ ಹಾಕಿದ್ದೆ ನೋಡಿ ನಾನು, ಆ, ಅಡವಿ ಸಿದ್ದೇಶ್ವರ ಮಠದ ಜಾತ್ರೆ ವಿಡಿಯೋ ಹಾಕಿದ್ದೆ. ಅದರದ್ದು ನೆಕ್ಸ್ಟ್ ಪಾರ್ಟ್ ಇದು. ಮಧ್ಯೆ ಒಂದ್ಸರಿ ಗ್ಯಾಪ್ ಆಗಿತ್ತು, ಸಂಕ್ರಾಂತಿ ವಿಡಿಯೋನ ಹಾಕಿದ್ದೆ. ಆ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಒಂದು ವಿಡಿಯೋ ಪೆಂಡಿಂಗಲ್ಲಿದೆ, ಸೊ ಅದನ್ನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದೇ ವಿಡಿಯೋ ಇದು. ಈ ಸಂಕ್ರಾಂತಿ ಬಂತು ಅಂದರೆ ಸಾಕು, ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಕಡೆನೂ ಜಾತ್ರೆಗಳ ಸಂಭ್ರಮ ಶುರು ಆಗುತ್ತೆ. ಅದೇ ರೀತಿ ನಮ್ಮೂರಲ್ಲೂ ಅಡವಿ ಸಿದ್ದೇಶ್ವರ ಜಾತ್ರೆ ಶುರು ಆಗಿತ್ತು. ಸೊ ನಾನು ಒಂದು ಫಸ್ಟ್ ಪಾರ್ಟ್ ವಿಡಿಯೋನ ನಾನು ಈಗಾಗಲೇ ಪೋಸ್ಟ್ ಮಾಡಿದ್ದೀನಿ. ಇದು ಸೆಕೆಂಡ್ ಪಾರ್ಟು. ಇವಾಗ ಜಾತ್ರೆಗೆ ಹೋಗ್ತಾ ಇದ್ದೀವಿ ನಾವು. ಓಕೆ, ಇವಾಗ ಜಾತ್ರೆ ಒಳಗಡೆ ಬಂದ್ವಿ. ಇಲ್ಲಿಂದನೇ ಜಾತ್ರೆ ನೋಟ ಶುರು ಆಗುತ್ತೆ. ಇಲ್ಲಿ ಬರ್ತಿದ್ದಾಗೇನೆ ನನಗೆ ಈ ಬ್ಯಾನರ್ಗಳು ನೋಡೇನೆ ತ ಒಂದು ರೀತಿ ಆಶ್ಚರ್ಯ ಆಗೋಯ್ತು. ಎಷ್ಟು ಬ್ಯಾನರ್ಗಳು, ಇಡೀ ಜಾತ್ರೆ ಒಂದು ಕಿಲೋಮೀಟರ್ವರೆಗೂ ಬ್ಯಾನರ್ನ ಹಾಕ್ಸಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ರು ಜಾತ್ರೆ ವೈಭವ ಅಂತೂ ಸಖತ್ತಾಗಿತ್ತು ನೋಡೋದಕ್ಕೆ. ಸೊ ಇನ್ನು ಸ್ವಲ್ಪ ಮುಂದ್ಗಡೆ ಹೋದರೆ ಮಠ ಬರುತ್ತೆ. ಸೊ ಆ ಮಠದ ಬಗ್ಗೆ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಆ, ಎಲ್ಲ ಥರನೂ ನಾನು ಮಠನ ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ, ಪ್ರತಿಯೊಂದನ್ನು ತೋರಿಸಿದ್ದೀನಿ. ಹಾಗೆ ಮಠದ ಇತಿಹಾಸನೂ ಕೂಡ ನಾನು ನಿಮಗೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಹೇಳಿದ್ದೀನಿ. ತುಂಬ ವರ್ಷದ ಮಠ ಅಂತಲೇ ಹೇಳ್ಬೋದು ಇದು. ಎರಡು ನೂರು ವರ್ಷ ಆಯಿತು ಈ ಮಠ ಶುರುವಾಗಿ, ಅಡವಿ ಸಿದ್ದೇಶ್ವರ ಮಠ ಶುರುವಾಗಿ. ಸೊ ಇವಾಗ ಜಾತ್ರೆಯಲ್ಲಿ ಅಮೃತ ಮಹೋತ್ಸವ ಕೂಡ ಮಾಡಿದ್ದಾರೆ. ಹಾಗೆ ಮಹಾಸ್ವಾಮಿಯವರ ಅಪ್ಪಾಜಿಯವರ ಆ, ತುಲಾಭಾರ ಮಾಡಿದ್ದಾರೆ. ಹಾಗೆ ಮರಿಸ್ವಾಮೀಜಿಯವರ ಪಟ್ಟಾಧಿಕಾರನೂ ಇತ್ತು ಜಾತ್ರೆಯಲ್ಲಿ. ಹಾಗೆ ನಮ್ಮ ನಿರುಪಾಧೀಶ ಆ, ಸ್ವಾಮೀಜಿಯವರ ಮಹಾಕಾವ್ಯಗಳಿಗೆ ಡಾಕ್ಟರೇಟ್ ಪದವಿನೂ ಕೂಡ ಸಿಕ್ಕಿದೆ. ಇದು ಎಲ್ರಿಗೂ ಗೊತ್ತಿರುವಂಥ ವಿಚಾರ, ಎಲ್ರಿಗೂ ತುಂಬಾ ಖುಷಿ ತರುವಂಥ ವಿಚಾರ ಇದು. ಸೊ ಇದು ಎಲ್ಲದರ ಒಂದು ಉತ್ಸವನ ಅದ್ಧೂರಿಯಾಗಿ ಈ ಜಾತ್ರೆ ಆ, ನಿಮಿತ್ತವಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಾಯಿತು ಜಾತ್ರೆ. ಆ, ಆ, ದುರಾದೃಷ್ಟ ನನಗೆ ಆ, ತೇರು ಎಳೆಯೋ ಟೈಮ್ನಲ್ಲಿ ಬರೋಕ್ಕಾಗಲಿಲ್ಲ, ಅಜ್ಜನವರ ತೇರಿಗೆ ನಂಗೆ ಬರೋಕ್ಕಾಗಲಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಡೇ ಜಾತ್ರೆಗೆ ಬಂದಿದ್ದೀವಿ ಇವಾಗ. ಸೊ ಒಳಗಡೆ ಬಂದ್ವಿ, ಬಂದು ಇನ್ನೇನು ಕಾಯೆಲ್ಲ ತಗೋತಾ ಇದ್ದೀವಿ. ಆ, ದೇವ್ರಿಗೆ ದರ್ಶನ ಮ- ಮುಗಿಸ್ಕೊಂಡು ಆಮೇಲೆ ಜಾತ್ರೆ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಫಸ್ಟ್ ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ದೇವಸ್ಥಾನದ ಹತ್ರ ಬಂದು ಫಸ್ಟ್ ಕಾಯೆಲ್ಲ ಒರೆಸ್ಕೊಂಡ್ವಿ. ಕಾಯಿ ಒರೆಸ್ಕೊಂಡು ಆಮೇಲೆ ಆ, ದರ್ಶನಕ್ಕಂತ ಒಳಗಡೆ ಬಂದಿದ್ದೀವಿ. ಆ, ದರ್ಶನ ಮಾಡಬೇಕಾದ್ರೆ ಅಷ್ಟಾಗಿ ಏನು ಜನ ಇರಲಿಲ್ಲ. ಇನ್ನು ಸಾಯಂಕಾಲ ಜನ ಬರ್ತಾರೆ, ಲೋಕಲ್ ಜನ ಎಲ್ಲ ಸಾಯಂಕಾಲನೇ ಬರೋದು ಜಾತ್ರೆಗೆ ಅಂತ. ಇನ್ನು ನಿನ್ನೆ ತಾನೇ ರಥೋತ್ಸವ ಆಗಿರೋದ್ರಿಂದ ಅಷ್ಟಾಗಿ ಜನ ಏನೂ ಇರಲಿಲ್ಲ, ಹಾಗಾಗಿ ಆರಾಮಾಗಿ ದರ್ಶನ ಆಯಿತು.
ಹಾಯ್ ಗುಂಡ.
ಇನ್ನು ದೇವ್ರ ದರ್ಶನ ಮುಗಿಸ್ಕೊಂಡು ನಮಸ್ಕಾರ ಎಲ್ಲ ಮಾಡಿ ಇನ್ನು ಇಲ್ಲಿ ಸ್ವಾಮೀಜಿಯವರ ಆ, ದರ್ಶನನ ಮಾಡ್ಕೊಂಡು ಬರಬೇಕು ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇವರೇ ಮರಿ ಸ್ವಾಮೀಜಿ, ಗೋಪಾಲೇಶ ಸ್ವಾಮೀಜಿ ಅಂತ ಹೇಳಿ. ಸೊ ಮಾತಾಡಿಸ್ಕೊಂಡು ನಮಸ್ಕಾರ ಮಾಡಿ ಸ್ವಲ್ಪ ಫೋಟೋ ಎಲ್ಲ ತೆಗೆಸ್ಕೊಂಡು ತಿರ್ಗಾ ಇನ್ನು ಜಾತ್ರೆ ಮಾಡೋಣ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದೀವಿ. ಮಧ್ಯಾಹ್ನಕ್ಕೆ ಬಂದಿರೋ ಭಕ್ತಾದಿಗಳಿಗೆ ಪ್ರಸಾದದ ತಯಾರಿನೂ ಕೂಡ ನಡೀತಾ ಇದೆ. ಸುಮಾರು ಒಂದು ವಾರದ ಮೇ ವಾರಕ್ಕೂ ಮೇಲಾಗಿರ್ಬೋದು ಇಲ್ಲಿ ಪ್ರಸಾದ ಶುರುವಾಗಿ. ಕಂಟಿನ್ಯೂಯಸ್ ಆಗಿ ಪ್ರಸಾ ಪ್ರಸಾದ ಮಧ್ಯಾಹ್ನ ಪ್ರಸಾದ ಇದ್ದೇ ಇದೆ. ಇನ್ನು ನಾವು ಜಾತ್ರೆಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಬಂದ್ವಿ. ಬಂದಿದ ತಕ್ಷಣವೇ ನಮಗೆ ಅಟ್ರಾಕ್ಟಿವ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸಿರೋದು ಈ ತಟ್ಟೆ, ಆ ರೊಟ್ಟಿ ತಟ್ಟೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರ ಮನೆಯಲ್ಲೂ ರೊಟ್ಟಿ ತಟ್ಟೆ ಇದ್- ಇದ್ದೇ ಇರುತ್ತೆ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಆದರೆ ಈ ಈ ತಟ್ಟೆಗಳು ಬಂದ್ಬಿಟ್ಟು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಕಲರ್ ಕಲರ್ ಆಗಿದೆ ಮತ್ತು ಇದು ಫೈಬರಿಂದ ಮಾಡಿರೋದು. ಅದಾದಮೇಲೆ ನೆಕ್ಸ್ಟು ನಮ್ಮ ಹೆಣ್ಮಕ್ಳಿಗಂತೂ ಜಾತ್ರೆ ಅಂದರೆ ಕೇಳೋದೇ ಬೇಡ, ಅಷ್ಟು ಉತ್ಸಾಹ, ಅಷ್ಟು ಖುಷಿ ನಮಗೆ. ಮಕ್ಳಿಗಿನ್ನೂ ನಾವೇ ಮಕ್ಕಳಾಗಿ ಹೋಗ್ತೀವಿ ಜಾತ್ರೆ ಅಂತ ಅಂದರೆ. ಸೊ ನನಗೂ ಕೂಡ ಜಾತ್ರೆ ಅಂದರೆ ತುಂಬಾ ಇಷ್ಟ. ಅಲ್ಲಿ ಇರೋ ಬಂದಿರೋ ಅಂಥ ಆ್ಯಕ್ಸಸರೀಸ್ಗಳನ್ನ ತಗೊಳ್ಳೋದು ತುಂಬ ಇಷ್ಟ ಆಗುತ್ತೆ. ಇಲ್ಲಿ ಫಸ್ಟ್ ಬಂದಿದ್ದೇ ಆ, ಇಲ್ಲಿ ಮನೆಗೆ ಬೇಕಾಗಿರುವಂಥ ಕೆಲವೊಂದಿಷ್ಟು ಚಿಕ್ಕ ಪುಟ್ಟ ಐಟಮ್ಸ್ಗಳಿತ್ತು, ಅಲ್ಲೇನೂ ತಗೊಳಕ್ಕೆ ಹೋಗಲಿಲ್ಲ. ಇನ್ನು ನೆಕ್ಸ್ಟು ನಮ್ಮ ಹೆಣ್ಮಕ್ಳಿಗೆ ಫೇವ್ರೆಟ್ ಜಾಗ ಅಂದರೆ ಬಳೆಗಳ ಬಳೆಗಳಿರೋ ಅಂಥ ಒಂದು ಅಂಗಡಿನೇ ಅಂತ ಹೇಳ್ಬೋದು. ಸೊ ಬಳೆಗಳನ್ನು ನಮ್ಮ ಹೆಣ್ಮಕ್ಳು ತುಂಬಾ ಇಷ್ಟಪಡ್ತಾರೆ. ಜಾತ್ರೆಗೆ ಹೋದರೆ ಸಾಕು, ಚಿಕ್ಕವರಿದ್ದಾಗ ನಾವು ಅಮ್ಮ ಏನಾದರೂ ಜಾತ್ರೆಗೆ ಹೊರಟ್ರೆ ನನಗೆ ಒಂದು ಜೊತೆ ಬಳೆ ತೊಗೊಂಡು ಬಾರಮ್ಮ, ನನಗೆ ಒಂದು ಸರ ತೊಗೊಂಡು ಬಾರಮ್ಮ ಅಂತ ಹೇಳ್ತಾ ಇದ್ವಿ. ಸೊ ಹಂಗೆ ಆ ಬಳೆಗಳನ್ನು ಅಮ್ಮಗೆ ತೊಗೊಂಡೆ. ಆಮೇಲೆ ನನಗೆ ಇಲ್ಲಿ ತಗೊಳಕ್ಕೆ ಹೋಗಲಿಲ್ಲ, ಸ್ವಲ್ಪ ಗಾಜಿನ ಬಳೆ ತಗೋಬೇಕು ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ತಗೊಳಕ್ಕೆ ಹೋಗಲಿಲ್ಲ. ಆಮೇಲೆ ಇನ್ನು ನೆಕ್ಸ್ಟು ನಾವು ಮುಂಚೆ ಎಲ್ಲ ನಾವು ಚಿಕ್ಕವರಿದ್ದಾಗ ಕಾಲೇಜ್ಗೆ ಹೋಗೋವಾಗ ಸ್ಕೂಲ್ಗೆ ಹೋಗೋವಾಗ ಆದರೆ ನಮಗೆ ಅಂತ ಹೇಳ್ಬಿಟ್ಟು ನಾವು ಜಾತ್ರೆನ ಮಾಡ್ತಾಯಿದ್ವಿ. ಇವಾಗ ಜಾತ್ರೆ ಅಂದರೆ ಮಕ್ಳಿಗೋಸ್ಕರನೇ ಹೋಗ್ತೀವಿ ನಾವು ಜಾತ್ರೆಗೆ. ಸೊ ಮಕ್ಳಿಗೆ ಬೇಕಾಗಿರುವಂಥ ಐಟಮ್ಸ್ನ ತಗೋತೀವಿ, ಮಕ್ಕಳಿಗೆ ಜಾತ್ರೆ ಮಾಡಿಸ್ಬೇಕು ಅಂತೇಳಿ ನಾವು ಜಾತ್ರೆಗೆ ಬರ್ತಾ ಇರ್ತೀವಿ. ಸೊ ಇವಾಗಲೂ ಕೂಡ ಹಂಗೆ ಆಯಿತು. ಬಂದು ಬಂದು ನಾನು ಫಸ್ಟು ತಗೊಳ್ಳೋದೇ ನನ್ನ ಮಕ್ಕಳಿಗೆ.
ಕಡಪಿ ಯಾಡು ಹಾಕಿ ಅವ್ರನ್ನ ತಗೋತಾರ.
ಏನದು ನಿಂದ?
ನಂದ
ಬಾಗ ಇಲ್ಲಿ ನೋಡೇ, ಅಮ್ಮಿಗೆ ಹಾಕ್ತೀನಿ ನಾನು.
ಅಕ್ಕಂದಪ್ಪು, ಅಕ್ಕಂದ ಅವೆಷ್ಟು ಕೇಳು, ಅವು ಮುರಿದ ಬಿಡ್ತಾವ ಬಿಡು.
ಅಮ್ಮ ಅಮ್ಮ ತಗೊಂಡು
ಹಾಕ್,
ಅಮ್ಮ ಕೊಡಿ. ಇದನ್ನ ತೆಗ್ದಿರಿ ಇಲ್ಲಿ ಇದ್ದುದ.
ನೀವು ತಗೊಂಡಿಲ್ಲ ರಬ್ಬರ್ ಬ್ಯಾಂಡ್ ಅಂತ.
ಇಲ್ಲ ಐತಿ, ಇಲ್ಲ ಐತಿ, ಹಾಕ್.
ವಾವ್, ಇದು ಚಂದ ಐತ್ ನೋಡ್ದೆ, ಇದು ಇದನ್ ತಗೋ ಇಲ್ಲಿ.
ಹ್ಮ್ ಈಗ ಹಾಕೋ ಬೇಡಪ್ಪ.
ನಂದು ಇದು ಮಮ್ಮಿ, ನಂದು ಇದು
ಹಾ ಹ್ಮ್
ಮಮ್ಮಿ ಮಮ್ಮಿ ನೋಡು,
ಹ್ಮ್ ಹ್ಮ್ ಹಾಕಾದ್ರ ಹಾಕಿ ತೆಗೆದಿಡು.
ಸೂಪರ್. ಮಮ್ಮಿ
ಡಾಬು.
ಹಾಗೆ ಇಲ್ಲಿ ಕಡಿಮೆ ರೇಟ್ಗೆ ಇತ್ತು ಈ ಪಿಂಗಾಣಿ ಜರಡಿಗಳೆಲ್ಲನೂ, ಉಪ್ಪಿನಕಾಯಿಗೆ ಉಪ್ಪು ಎಲ್ಲ ಹಾಕಿ ಇಟ್ಕೊಳ್ಳೋದಕ್ಕೆ ಕಡಿಮೆ ರೇಟ್ಗಿತ್ತು. ಬಟ್ ನನಗೆ ತಗೊಂಡು ಬರೋಕ್ಕಾಗಲಿಲ್ಲ, ನಾನು ಊರಿಗೆ ಬರಬೇಕು ಮತ್ತೆ ತಿರ್ಗಾ, ಹಾಗಾಗಿ ಮತ್ತೆ ಎಲ್ಲಾದರೂ ಒಡೆದೋದ್ರೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೇನು ತೊಗೊಳಕ್ಕೆ ಹೋಗಲಿಲ್ಲ. ಆದರೆ ನೋಡ್ತಾ ಇದ್ರೆ ಯಾವುದನ್ನು ಕೂಡ ಬಿಡೋಕ್ಕಾಗ್ತಾನೆ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು.
ನೀವು ಓದು, ನೀವು ಬಡಿತೇನೆ ಇದನ್ನ. ನೀವು ಓದ್, ನಾ ಬಡಿತೀನಿ. ಅನಿ ಕೊಡ್ಲಿ, ತಗೊಳ್ಳಿ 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 ತಗೊಳ್ಳಿ. ಹ್ಮ್ ಹತ್ತು ರೂಪಾಯಿ.
ಇನ್ನು ಈ ಅಂಗಡಿಲಂತೂ ನಾವು ಏನೇ ತಗೊಂಡ್ರು ಹತ್ತೇ ರೂಪಾಯಿ ಹತ್ತೇ ರೂಪಾಯಿ ಕೊಡೋದು. ಈ ಎಲ್ಲ ಕ್ಲಿಪ್ಸು, ಆಮೇಲೆ ರಬ್ಬರ್ ಬ್ಯಾಂಡ್ಸು ಮಕ್ಳಿಗಂತೂ ತುಂಬಾ ಯೂಸ್ ಆಗುವಂಥ ಮೆಟೀರಿಯಲ್ಗಳೇ ಇತ್ತು. ಸೊ ನೋಡ್ಬೋದು ನೀವು ಎಷ್ಟೊಂದು ರಬ್ಬರ್ ಬ್ಯಾಂಡ್ಗಳಿದೆ. ಹಾಗೆ ನೋಡಿ ಇಲ್ಲಿ ಹಗ್ಗ ಇದೆ, ಆಮೇಲೆ ಬ್ರೇಸ್ಲೆಟು, ಕ್ಲಿಪ್ಸ್ಗಳು, ಹೇರ್ ಪಿನ್ನು ಎಲ್ಲನೂ ಇತ್ತು. ಎಲ್ಲನೂ ಹತ್ತೇ ಹತ್ತು ರೂಪಾಯಿಗಿತ್ತು. ಸೊ ಆರು ಬೇಬಿಗೆ ಅಂತ ಹೇಳಿ ಕ್ಲಿಪ್ಸು, ರಬ್ಬರ್ ಬ್ಯಾಂಡ್ಸ್ ಅದೆಲ್ಲ ತಗೊಂಡೆ, ಸ್ಕೂಲಿಗೆಲ್ಲ ಹಾಕಿ ಕಳ್ಸೋದಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಮುಂದಕ್ಕೆ ಬಂದಾಗ ಸಖತ್ತಾಗಿರೋ ಬ್ಯಾಗ್ಗಳಿತ್ತು. ಬಟ್ ಬ್ಯಾಗ್ ನಾವು ಕೇಳಿರೋ ರೇಟ್ಗೆ ಅವ್ರು ಕೊಡೋಕ್ಕೆ ತಯಾರಿರಲಿಲ್ಲ, ಹಾಗಾಗಿ ಬ್ಯಾಗ್ ಯಾವುದೂ ತಗೊಳ್ಳಿಲ್ಲ. ಅಕ್ಕ ಒಂದು ಬ್ಯಾಗ್ ತಗೊಂಡ್ರು, ಹಾಗೆ ನಮ್ಮ ದೊಡ್ಡಮ್ಮ ತಗೊಂಡ್ರು, ನಾನು ತಗೊಳಕ್ಕೆ ಹೋಗಲಿಲ್ಲ. ನನ್ನ ಹತ್ರ ಇತ್ತು, ಆದರೆ ಆರು ಬೇಬಿಗೆ ಬೇಕು ಒಂದು ಬ್ಯಾಗ್ನ ತಗೋಬೇಕು ಅಂತ ಹೇಳಿ ನೋಡ್ತಾ ಇದ್ದೆ.
ನಮ್ಮದು ಒಂದು ಬೇಡಿಕೆ ಅಂತ ಇರುತ್ತೆ, ಅವ್ರು ಹೇಳಿರೋ ರೇಟ್ಗೆ ನಾವು ತಗೊಳ್ಳೋರು ಅಲ್ವೇ ಅಲ್ಲ, ಒಂದು ಸ್ವಲ್ಪ ಕಡಿಮೆ ಮಾಡಿ ತಗೊಳ್ಳೋರು. ಹಾಗಾಗಿ ಅವ್ರು ಕೊಡೋಕ್ಕೆ ತಯಾರಿರಲಿಲ್ಲ. ಇನ್ನು ಬಿಡು, ಇನ್ನು ಮತ್ತೆ ಜಾತ್ರೆಗಳಿರುತ್ತೆ, ಇಲ್ಲ ಮತ್ತೆ ಯಾವಾಗಲಾದ್ರೂ ತಗೊಂಡ್ರೆ ಆಯಿತು ಬಿಡು ಅಂತ ತಗೊಳಕ್ಕೆ ಹೋಗಲಿಲ್ಲ. ಇನ್ನು ಎಷ್ಟು ಚೆನ್ನಾಗಿರೋ ಈ ಆ್ಯಂಟಿಕ್ ಪೀಸ್ಗಳಿತ್ತು ಗೊತ್ತಾ, ಸಖತ್ತಾಗಿತ್ತು ಎಲ್ಲನೂ. ಮೊನ್ನೆ ತಾನೇ ಒಂದು ಸ್ವಲ್ಪ ಪರ್ಚೇಸ್ ಮಾಡಿದ್ದೆ ನಾನು, ಹಾಗಾಗಿ ತಗೊಳಕ್ಕೆ ಹೋಗಲಿಲ್ಲ. ಇನ್ನು ಸಣ್ಣ ಪುಟ್ಟ ಕ್ಲಿಪ್ಸ್ಗಳು ಇದೆಲ್ಲನೂ ಸಖತ್ ಚೆನ್ನಾಗಿತ್ತು. ಒಂದೆರಡು ಜೊತೆ ನಾನು ಕೂಡ ಕ್ಲಿಪ್ಸ್ ಎಲ್ಲ ತಗೊಂಡೆ. ಇನ್ನು ಹಂಗೆ ನಮ್ಮ ದೊಡ್ಡಮ್ಮಗೂ ಕೂಡ ಹೇಳಿದೆ ತಗೊಳ್ಳಿ ಅಂತ ಹೇಳ್ಬಿಟ್ಟು. ನಾವು ಏನೇ ತಗೊಂಡ್ರು ಕೂಡ ಫ್ಯಾಮಿಲಿ ಜೊತೆ ಹೋದಾಗ ಏನಾದರೂ ನಾವು ಒಂದು ತಗೊಂಡ್ರೆ ಅವ್ರಿಗೆ ಹೇಳೋದು, ಇದು ತಗೊಂಡಿದ್ದೀನಿ ತಗೊಳ್ಳಿ, ಆಮೇಲೆ ಕೇಳಕ್ಕೆ ಹೋಗ್ಬೇಡಿ ನಮ್ಮನ್ನು ಅಂತ ಹೇಳ್ಬಿಟ್ಟು. ಅವ್ರೇನಾದರೂ ತಗೊಂಡ್ರೆ ಅವರು ಕೂಡ ಕೊಡ್ತಾರೆ. ಇನ್ನು ಲಾಸ್ಟಲ್ಲಿ ಬಳೆ ತಗೋಬೇಕು ಅಂತ ಹೇಳ್ಬಿಟ್ಟು ನಾನು ನಮ್ಮ ದೊಡ್ಡಮ್ಮ ಹಂಗೆ ನಮ್ಮ ಅಕ್ಕ ಅಕ್ಕ ಮೂರು ಸೇರಿಕೊಂಡು ಒಂದು ಮೂ ಎರಡು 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 ಜೊತೆ ಬಳೆ ತೊಗೊಂಡ್ವಿ. ಗಾಜಿನ ಬಳೆ, ಹೆಣ್ಮಕ್ಳಿಗೆ ಗಾಜಿನ ಬಳೆನೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಜಾತ್ರೆಗಳಿಗೆ ಹೋದಾಗ ಎಲ್ಲೇ ಹೋದರೂ ಕೂಡ ಬಳೆ ತಗೋಬೇಕು ಅಂತ ಅಂದರೆ ಗಾಜಿನ ಬಳೆ ತಗೊಳ್ಳೋದೇ ಒಳ್ಳೆಯದು. ಸೊ ಬಳೆ ತಗೊಂಡ್ವಿ. ಜಾತ್ರೆ ಅಂದ್ರೇ ಹಾಗೆ ಅಲ್ವಾ, ಹೆಜ್ಜೆ ಹೆಜ್ಜೆಗೆ ಒಂದು ಅಂಗಡಿಗಳಿರುತ್ತೆ, ಆಟಿಕೆ ಸಾಮಾನುಗಳು, ಗೊಂಬೆಗಳು, ವಿಧ ವಿಧವಾದ ಸಾಮಗ್ರಿಗಳು, ಒಂದ ಎರಡ ಒಂದು ರೀತಿ ಅದ್ಭುತ ಗೋಚರ ಅಂತಲೇ ಹೇಳ್ಬೋದು. ಎಲ್ಲದ್ರ ಜೊತೆ ಜೊತೆಗೆ ಬಗೆ ಬಗೆಯ ತಿಂಡಿ ತಿನಿಸುಗಳು ಮತ್ತು ಬೆಂಡು ಬೆತ್ತಾಸ್ಗಳು, ಇದೆಲ್ಲ ಇದ್ರೇ ಜಾತ್ರೆ ಅಂತ ಅನ್ನಿಸ್ಕೊಳ್ಳೋದು. ಮೇನ್ ಪಾಯಿಂಟ್ ಬೆಂಡು ಬೆತ್ತಾಸು. ಎಲ್ಲ ಜಾತ್ರೆ ಮುಗಿಸ್ಕೊಂಡು ಓಡಾಡಿಕೊಂಡು ಜಾತ್ರೆ ಮುಗಿಸ್ಕೊಂಡು ದಣಿವಾದ್ಮೇಲೆ ಇನ್ನೇನು ಮನೆಗೆ ಹೊರಡ್ಬೇ ಹೊರಡ್ಬೇಕಪ್ಪ ಅನ್ನೋವಾಗ ನಾವು ಬಂದು ಈ ಫಲಹಾರನ ತಗೋತೀವಿ. ಪಳಾರ್ ಅಂತ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ಪಳಾರ್ ಅಂತ ಕರಿತೀವಿ. ಬಂದಿರುವಂಥ ನೆಂಟರಿಷ್ಟರಿಗೆ, ಬಂದಿರುವಂಥ ಬೀಗರು ಬಿಜ್ಜರಿಗೆ, ಎಲ್ಲರಿಗೂ ಫ್ರೆಂಡ್ಸು ಫ್ಯಾಮಿಲಿ ಯಾರೇ ನಾವು ಏನು ನೆಂಟರಿಷ್ಟರನ್ನ ಕರೆಸಿರ್ತೀವೋ ಅವರೆಲ್ರಿಗೂ ಕೂಡ ಪಳಾರ್ ಹಾಕಿಸ್ಲೇಬೇಕು. ಅವ್ರು ನಮ್ಮೂರಲ್ಲಿ ಜಾತ್ರೆ ಮುಗಿಸ್ಕೊಂಡು ಹೋದ್ಮೇಲೆ ಹೋದ ತಕ್ಷಣನೇ ಅವ್ರ ಮನೆಯವ್ರು ಕೇಳೋದೇ ಇದನ್ನೇ, ಪಳಾರೇನು ಹಾಕ್ಸಿಲ್ವಾ ಅವರು, ಬೆಂಡು ಬೆತ್ತಸು ಅದೇನು ಕೊಟ್ಟಿಲ್ವಾ, ಪಳಾರ್ ಕೊಟ್ಟಿದ್ದಾರೆ ತಾನೇ ಅಂತ ಕೇಳ್ತಾರೆ. ನಾವು ಏನು ಕೊಟ್ಟರು ಓಕೆ, ಕೊಡದಿದ್ರು ಓಕೆ, ಪಳಾರ್ ಮಾತ್ರ ಕೊಡಲೇ ಕೊಡಿಸ್ಲೇಬೇಕು ಜಾತ್ರೆಗಳಲ್ಲಿ. ಹಾಗೆ ಜಾತ್ರೆ ಮುಗಿಸ್ಕೊಂಡು ಇನ್ನು ಪಳಾರ್ ತಗೊಂಡು ಕಾರ್ ಹತ್ತಿದ್ವಿ. ಹಾಗೆ ಮಧ್ಯೆ ಬರ್ತಾ ಮತ್ತೆ ನಾವು ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿದ್ವಿ. ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಬರಬೇಕಾದ್ರೆ ಸ್ವಲ್ಪ ತಿಂಡಿ ತಿನಿಸು ಎಲ್ಲ ತಗೊಂಡು ಭಾರಿ ಹಣ್ಣು ತಗೊಂಡು ಬರ್ತಾಯಿದ್ವಿ. ಹೋದ ಸರಿ ನಿಮಗೆ ನೆಲ್ಲಿ ಹಣ್ಣನ್ನು, ನೆಲ್ಲಿಕಾಯಿ ಹಣ್ಣಲ್ಲ, ನೆಲ್ಲಿಕಾಯಿನ ತೋರಿಸಿದ್ದೆ ತಿನ್ನೋದಕ್ಕೆ. ಸೊ ಇವತ್ತು ಭಾರಿ ಹಣ್ಣು ತಗೊಂಬಂದಿದ್ದೀನಿ, ಬನ್ನಿ ಎಲ್ಲರೂ ತಿನ್ನೋಣ. ಸೊ ಇನ್ನು ಹೊರಡ್ತಾ ಇದ್ದೀವಿ. ಹೊರಡುವಾಗ ಇನ್ನೊಂದು ಸಾರಿ ಎಲ್ಲ ಬ್ಯಾನರ್ನು ಚೆಕ್ ಮಾಡ್ಕೊಂಡು ಬಿಡೋಣ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಎಲ್ಲ ಕಡೆ ಬ್ಯಾನರ್ಗಳು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇನ್ನು ಮನೆಗೆ ಬಂದ್ವಿ. ಇನ್ನು ಬಂದ ತಕ್ಷಣ ಏನೆಲ್ಲ ತಗೊಂಡು ಬಂದ್ವಿ ಅಂತ ಚೆಕ್ ಮಾಡ್ಕೊಳ್ಳೋದು. ಅಲ್ಲಿ ಜಾತ್ರೆ ಗಡ್ಬಿಡಿನಲ್ಲಿ ಏನು ತಗೊಂಡಿರ್ತೀವಿ ಏನು ಬಿಟ್ಟಿರ್ತೀವಿ ಅನ್ನೋದೇ ಗೊತ್ತಾಗೋದಿಲ್ಲ. ಆದರೆ ದುಡ್ಡು ಮಾತ್ರ ಎಲ್ಲನೂ ಖಾಲಿ ಆಗಿರುತ್ತೆ. ಎಲ್ಲಿ ಕಳ್ಕೊಂಡೆ ನಾನು, ಏನು ಮಾಡಿದೆ, ಎಷ್ಟೊಂದು ದುಡ್ಡು ತಗೊಂಡೋಗಿದ್ದೆ, ಏನೂ ಇಲ್ವಲ್ಲ, ಹೆಂಗೆ ನಾನು ಖರ್ಚು ಮಾಡಿದೆ, ಆದರೆ ಏನು ತಗೊಂಡೇ ಬಂದಿಲ್ಲ, ಆ ದುಡ್ಡು ಹೆಂಗೆ ಖರ್ಚಾಯಿತು, ಈ ಥರ ಪ್ರಶ್ನೆಗಳು ಓಡೋದಕ್ಕೆ ಶುರು ಆಗುತ್ತೆ. ಬಂದು ನೋಡಿಕೊಂಡು ಚೆಕ್ ಮಾಡಿಕೊಂಡು ಯಾವ್ಯಾವುದಕ್ಕೆ ಎಷ್ಟೆಷ್ಟು ಕೊಟ್ವಿ, ಎಷ್ಟೆಷ್ಟು ಖರ್ಚಾಯಿತು, ಏನೇನು ತಿಂದ್ವಿ, ಎಲ್ಲೆಲ್ಲಿ ಕಳ್ಕೊಂಡ್ವಿ, ಅಥವಾ ಗಡ್ಬಿಡಿನಲ್ಲಿ ಜಾತ್ರೆಯಲ್ಲಿ ಏನಾದರೂ ತೊಗೋಬೇಕಾದ್ರೆ ಕೈಲಿಟ್ಕೊಂಡಿರೋ ಕಾಸನ್ನ ಎಲ್ಲಾದರೂ ಕಳ್ಕೊಂಡಿದ್ವೋ, ಇದೇ ಮೈಂಡಲ್ಲಿ ಇರ್ತೀವಿ. ಹೋಗಬೇಕಾದ್ರೆ ಜಾತ್ರೆಗೆ ಹೋಗ್ಬೇಕಾದ್ರೆ ಎಷ್ಟು ಉತ್ಸಾಹದಿಂದ ಅದು ತೊಗೋಬೇಕು, ಇದು ತೊಗೋಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಎಲ್ಲ ಒಂದು ಪ್ಲ್ಯಾನ್ ಹಾಕ್ಕೊಂಡು ಹೋಗಿರ್ತೀವಿ. ಆದರೆ ಬರಬೇಕಾದ್ರೆ ಕೈಲಿರೋ ದುಡ್ಡೆಲ್ಲ ಖಾಲಿ ಆಗ್ತವೆ ನೋಡಿ, ಆವಾಗಿದೆ ನಮಗೆ. ಬರಬೇಕಾದ್ರೆ ಅಲ್ಲಿಂದ ಮನೆಗೆ ಬರೋವರೆಗೂ ಕೂಡ ನಾವು ಸಮಾಧಾನ ಇರೋದಿಲ್ಲ. ಏನು ತಗೊಂಡೆ ನೋಡೋಣ, ಮನೆಗೆ ಹೋಗಿ ಫಸ್ಟ್ ಚೆಕ್ ಮಾಡಬೇಕು, ದುಡ್ಡೆಲ್ಲ ಖಾಲಿ ಆಯಿತು, ಏನು ತಗೊಂಡೆ, ಈ ರೀತಿ ಮೈಂಡಲ್ಲಿ ಓಡ್ತಾ ಇರುತ್ತೆ. ಸೊ ಇಷ್ಟ ಬಂದು ಒಂದ್ಸಲ ಚೆಕ್ ಮಾಡಿಕೊಂಡೆ ನಾನು ಕೂಡ. ನಾನು ತಗೊಂಡಿರೋ ಇಷ್ಟೊಂದು ಐಟಮ್ಗಳಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಈ ಮೂಗ್ಬೊಟ್ಟು. ನನಗೆ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ಮೂಗ್ಬೊಟ್ಟು, ಮಸ್ತ್ ಸಖತ್ತಾಗಿದೆ. ಒಂದು ಸಾರಿ ನಾನು ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ ಯಾವಾಗಲಾದರೂ ಸ್ಯಾರಿನಲ್ಲಿ. ಹಾಗೆ ಬಳೆ, ಕ್ಲಿಪ್ಸು, ಬ್ರೇಸ್ ಬ್ರೇಸ್ಲೇಟು ಹೀಗೆ ಕೆಲವೊಂದಿಷ್ಟು ನಾನು ಐಟಮ್ಸ್ನ ತಗೊಂಡೆ. ಹಾಗೆ ಬರ್ತಾ ಪಪಾಯ ಹಣ್ಣು ತೊಗೊಂಡು ಬಂದಿದ್ವಿ. ಸೊ ಬಂದು ಸ್ವಲ್ಪ ಫ್ರೆಶ್ ಆಗಿ ಐಟಮ್ಸ್ ಎಲ್ಲ ಚೆಕ್ ಮಾಡಿಬಿಟ್ಟು ಇವಾಗ ಮಕ್ಕಳಿಗೆ ಪಪಾಯ ಹಣ್ಣು ಕಟ್ ಮಾಡಿ ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ. ನಮ್ಮ ಗುಂಡಣ್ಣನ ಅವತಾರ ನೋಡಿ ಯಾವ ಅವತಾರದಲ್ಲಿ ತಿಂತಾ ಇದ್ದಾನೆ ಅಂತ ಹೇಳಿ. ಅವನಿಗೆ ಪಪಾಯ ಹಣ್ಣು ಅಂದರೆ ತುಂಬ ಇಷ್ಟ, ತುಂಬ ಇಷ್ಟಪಟ್ಟು ಪಪಾಯ ಹಣ್ಣು ತಿಂತಾನೆ. ಸೊ ಹಾಗೆ ತಂದಿರೋ ಅಂಥ ಪಳಾರ್ನ ಸ್ವಲ್ಪ ಅದಕ್ಕೆ ಉಪ್ಪು, ಖಾರ, ಈರುಳ್ಳಿ, ಟೊಮೆಟೊ, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಈ ನಿಂಬೆಹಣ್ಣು ಎಲ್ಲನೂ ಹಾಕಿ ಒಂದು ರೀತಿ ಗಿರ್ಮಿಟ್ ರೀತಿ ಮಾಡಿಕೊಂಡು ಎಲ್ಲರೂ ಕೂತ್ಕೊಂಡು ತಿಂತಾ ಇದ್ದೀವಿ. ಇದೇ ನೋಡಿ ಹಬ್ಬ ಅಂತ ಅಂದರೆ, ಫ್ಯಾಮಿಲಿ ಅಂತ ಅಂದರೆ ಇದೇ ಇರುತ್ತೆ. ಎಷ್ಟು ಖುಷಿ ಗೊತ್ತಾ, ಎಲ್ಲರೂ ಸೇರಿಕೊಂಡು ಹೊರಗಡೆ ಹೋಗಿ ಜಾತ್ರೆ ಮುಗಿಸ್ಕೊಂಡು ಮನೆಗೆ ಬಂತು ಬಂದಿರುವಂಥ ಪಳಾರನ್ನ ಎಲ್ಲರೂ ಸೇರಿಕೊಂಡು ಮನೆಯವರೆಲ್ಲರೂ ಈ ರೀತಿ ಏನೋ ಒಂದು ಅದನ್ನು ರೆಸಿಪಿ ಮಾಡಿಕೊಂಡು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಅನುಭವಿಸಿದ್ರೆ ಮಾತ್ರನೇ ಗೊತ್ತಾಗೋದು ಆ ಖುಷಿ ಹೆಂಗಿರುತ್ತೆ ಅಂತ ಹೇಳಿ. ಓಕೆ, ಇದಾಗಿತ್ತು ಇವತ್ತಿನ ಚಿಕ್ಕ vlog. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್, ಟೇಕ್ ಕೇರ್.